ಅಯ್ಯ, ನಮ್ಮ ಕನ್ಯಕೆಯು ಹಾಲನ್ನವನ್ನು ಊಟ ಮಾಡಿಕೊಂಡು ಚಿನ್ನದ ಚಪ್ಪರದ ತೂಗುಮಂಚದ ಹಾಸಿಗೆಯ ಮೇಲೆ ಮಲಗಿ, ಆದರೆ ಋಷ್ಯಾಶ್ರಮದಲ್ಲಿ ಶ್ರೀರಾಮಚಂದ್ರನು ವಿದ್ಯಾಶಾಸ್ತ್ರಗಳನ್ನು ಕಲಿತು ವಿದ್ಯಾಸಂಪನ್ನನಾಗಿ ಮೆರೆಯುತ್ತಿದ್ದಂತೆ ಇರುವ ನಿಮ್ಮ ಬಾಲಕನಿಗೆ ನಮ್ಮ ಕನ್ನಿಕೆಯನ್ನು ಕೊಡಬೇಕೆಂದು ನಾವು ಉಭಯ ಕಡೆಯವರು ಕೂಡಿರುವಂತಹ ಚಿನ್ನಾಭರಣಗಳಲ್ಲಿ ಹಾಕತೂಕ ಚಿನ್ನದಲ್ಲಾಗಲಿ, ಬೇಳೆ ತೂಕ ಬೆಳ್ಳಿಯಲ್ಲಾಗಲಿ, ವರಹ ತೂಕ ಬಣ್ಣಕ್ಕಾಗಲಿ ಯಾವುದೇ ಲೋಪದೋಷಗಳು ಕಂಡು ಬಂದಿಲ್ಲ ತಾನೆ?
ಇಲ್ಲ.
ಮಹ ನಾವು ಕನ್ಯಾದಾನ ಮಾಡಿದಾಗ್ಯೂ ನಮ್ಮ ಧರ್ಮ ಪದ್ಧತಿ ಪ್ರಕಾರ ಹೆಣ್ಣು ಗಂಡು ವಹಿಸಿಕೊಡುವ ಪದ್ಧತಿ ಇರುವುದಲ್ಲವೋ?
ಹೌದು.
ನಮ್ಮ ಮುದ್ದು ಬಾಲಕಿಯನ್ನು ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡ್ತಾ ಇದ್ದೇವೆ. ಹಾಗೆ ಒಪ್ಪಿಸಿಕೊಡುವಾಗ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರಹ ಮೇಘದೂತನಿಗೆ ಆಸೆಪಟ್ಟು ಪಂಪಾಸಾಗರದಲ್ಲಿ ತೇಲಾಡುತ್ತಿರುವ ಹಂಸದಂತೆ ಇರುವ ನಮ್ಮ ಮುದ್ದುಗಾಲಕಿಯನ್ನು ರಕ್ಷಿಸಿಕೊಳ್ಳುವವರಾರಯ್ಯ?
ವರನಯ್ಯ.
ನಮ್ಮ ಮಾತಿಗೆ ತಾಯಿ ಅಂತಲೂ ಪತಿ ಎಂಬ ವಚನಕ್ಕೆ ಗತಿ ಅಂತಲೂ ತಿಳಿ. ಹತ್ತು ಕುಟುಂಬ ಹದಿನೆಂಟು ಗೋತ್ರ ದೇವಸಭಾ ಕುಲಸ್ಥರ ಸಂಗಡ ಕೇಳಿ ಈ ನವದಂಪತಿಗಳನ್ನು ಬೆಳಗುತ್ತಿರುವ ನಂದಾದೇವಿಯ ಮುಂದೆ ದಿಬ್ಬಣ ಮುಖ್ಯಸ್ಥರಿಗೆ ವಹಿಸಿಕೊಡುವಂತೆವೇ. Hi all, welcome back to the channel. ನಾನು ಈ ಹಿಂದಿನ ವಿಡಿಯೋದಲ್ಲಿ ಧಾರೆ ತೋರಿಸಿದೆ. ಧಾರೆ ಆದಮೇಲೆ ರಿಸೆಪ್ಷನಿಗೆ ಕೂರಿಸ್ತಾರೆ. ರಿಸೆಪ್ಷನ್ ಆದಮೇಲೆ ಸಂಜೆ ಇವಾಗ ಹೊರಟಿರೋದು ಮನೆಗೆ. ಮನೆಗೆ ಹೊರಡೋಕ್ಕೆ ಮುಂಚೆ ಮದುವೆ ಹುಡುಗಿ ಹುಡುಗಿ ಕಡೆ ತವ್ರ ಮನೆ ಕಡೆ ಸಂಬಂಧ ಇರುತ್ತಲ್ಲ, ಅದಕ್ಕೆ ವಿದಾಯ ಹೇಳಬೇಕಲ್ಲ, ಈ ರೀತಿ ಹೇಳ್ತೀವಿ ನಾವು. ಒಂದು ಮಾತಿದೆಯಲ್ಲ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ. ಹಾಗೆ ನಾವು ಇದಕ್ಕೆ ಪಟ್ಟಿ ವೀಳ್ಯ ಕೊಡೋದು ಅಂತ ಹೇಳ್ತೀವಿ. ಪಟ್ಟಿ ವೀಳ್ಯ ಕೊಡೋದಂದರೆ ವೀಳ್ಯದೆಲೆನ ಮಡಚಿಬಿಟ್ಟು ಆ ಹುಡುಗಿ ಅವ್ರ ತವ್ರ ಮನೆ ಕಡೆಯವರಿಗೆ ಪ್ರತಿಯೊಬ್ಬರಿಗೂ ಕೊಟ್ಟು ಅವ್ರ ಕಡೆ ಸಂಬಂಧನ ಮುರ್ಕೊಂಡು ನಮ್ಮ ಕಡೆಗೆ ಜಾಯ್ನ್ ಆಗೋದು, ಆ ಥರ. ಪಟ್ಟಿ ವೀಳ್ಯ ಕೊಟ್ಟಾದಮೇಲೆ ಗಂಡು ಹೆಣ್ಣು ವಹಿಸ್ಕೊಡೋದಿರುತ್ತೆ. ಅದಾದಮೇಲೆ ಮನೆಗೆ ಹೊರಡೋದು. ಪಟ್ಟಿ ವೀಳ್ಯ ಕೊಡೋದು ನೋಡಿ ಯಾವ ಥರ ಅಂತ. ಕಂಚಿಮಿ ನಾನು ಎತ್ತಿಟ್ಕೊಂಡಿದ್ದೀನಿ ಇವಾಗ, ಇನ್ನು ಹೊರಡಬೇಕಲ್ಲ ಅದಕ್ಕೆ. ಹುಡುಗಿ ಕಡೆಯವರು ಅಪ್ಪ ಅಮ್ಮಂದಿಂದ ಹಿಡಿದು ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ಪ್ರತಿಯೊಬ್ಬರು ದೊಡ್ಡಪ್ಪ ದೊಡ್ಡಪ್ಪ ಚಿಕ್ಕಪ್ಪ ಚಿಕ್ಕಮ್ಮಂದಿರು ಪ್ರತಿಯೊಬ್ಬರು ಕೂಡ ಬಂದು ನಿಂತ್ಕೊಂಡಿದ್ದಾರೆ ವೀಳ್ಯ ತಗೊಳ್ಳೋದಕ್ಕೆ. ವೀಳ್ಯ ತಗೊಂಡು ದೊಡ್ಡವರಿಗೆಲ್ಲ ಕಾಲಿಟ್ಕೋಬೇಕು ಅವಳು, ಆಮೇಲೆ ಚಿಕ್ಕವರು ಅವಳು ಕಾಲಿಟ್ಕೋಬೇಕು, ಆ ಥರ.
ಪಟ್ಟಿ ವಿಳ್ಯ ಕೊಟ್ಟಿದ್ದಾಯ್ತು. ಇವಾಗ ದಿಬ್ಬಣ ಮುಖ್ಯಸ್ಥರಿಗೆ ಗಂಡು ಹೆಣ್ಣನ್ನು ವಹಿಸ್ಕೊಡ್ತಿದ್ದಾರೆ ಅವರು, ಹುಡುಗಿ ಕಡೆಯವರು. ಹುಡುಗಿ ಕೈನೂ ಹುಡುಗನ ಕೈನೂ ಹಿಡ್ಕೊಂಡು, ಇದೊಂದು ಶಾಸ್ತ್ರ ಇದೆ ನಮಗೆ, ಗಂಡು ಹೆಣ್ಣು ವಹಿಸ್ಕೊಡೋದು ಅಂತ. ಹುಡುಗಿ ಮನೇಲಿ ಮದುವೆ ಆಗಿರುತ್ತಲ್ಲ, ಹುಡುಗಿ ಮನೆಯಿಂದ ಈಗ ಹುಡುಗನ ಹುಡುಗಿನ ಎರಡು ಕೈಗಳಾಗಿ ಕೊಟ್ಟಿದ್ರಿ ನೀವು, ನಾಲ್ಕು ಕೈಗಳಾಗಿ ಕೊಡ್ತಾ ಇದ್ದೀವಿ ಅಂತ ಹೇಳಿ ಅವರು ವಹಿಸ್ಕೊಡ್ತಾರೆ ನಮಗೆ ವಾಪಸ್ಸು. ಮುಖ್ಯಸ್ಥರು, ದಿಬ್ಬಣ ಮುಖ್ಯಸ್ಥರು ಮತ್ತು ಇನ್ನಿಬ್ಬರು ನಿಂತ್ಕೊಂಡು ತಗೋಬೇಕು ಆ ಥರ. ಅವರು ಫಸ್ಟು ಶೋಭಾನೆ ಹೇಳಿನೇ ಗಂಡು ಹೆಣ್ಣು ವಹಿಸ್ಕೊಟ್ರು. ಅವ್ರ ಕಡೆ ಅಂದರೆ ದ ದಕ್ಷಿಣ ಕನ್ನಡ ಜಿಲ್ಲೆ ಕಡೆ ಈ ಥರ ವಹಿಸ್ಕೊಡೋದಂತೆ ಹೆಣ್ಣು ಗಂಡು. ಅದಾದಮೇಲೆ ನಮ್ಮ ಕಡೆ ವಹಿಸ್ಕೊಡ್ತಾರಲ್ಲ ಆ ಥರ ಹೇಳ್ಕೊಟ್ರು. madhuve Mane ಅಲ್ವಾ, ಜನ ಸ್ವಲ್ಪ ಜಾಸ್ತಿ ಇದ್ದರು, ಹಾಗಾಗಿ ಸ್ವಲ್ಪ ವಾಯ್ಸ್ ಅವರು ಇವರು ಕಿರ್ಚಾಡೋದು, ಡಿಸ್ಟರ್ಬೆನ್ಸ್ ಜಾಸ್ತಿ ಇದ್ದಿದ್ದರಿಂದ ಅವ್ರು ಮಾತಾಡೋದಷ್ಟು ಜೋರಾಗಿ ಕೇಳಿಸ್ತಾ ಇರಲಿಲ್ಲ. ಅದಕ್ಕೆ ನಾನೀಗ ವಾಯ್ಸ್ ಓವರ್ ಮಾಡ್ತಿದ್ದೀನಿ ಯಾವ ಥರ ಹೆಣ್ಣು ಇಳಿಸ್ಕೊಡ್ತೀವಿ ನಮ್ಮ ಕಡೆ ಅಂತ. ಗಂಡು ಹೆಣ್ಣು ವಹಿಸ್ಕೊಡೋರು ಅವರಿಬ್ಬರು ಮಧ್ಯದಲ್ಲಿ ನಿಂತ್ಕೊಂಡು ಇವರಿಬ್ಬರು ಕೈ ಹಿಡ್ಕೊಂಡು ವಹಿಸ್ಕೊಡ್ಬೇಕು. ಸಭಿಕರೇ ನಮಸ್ಕಾರ. ನಾನು ಹೇಳುವ ಮಾತುಗಳನ್ನು ಶಿರಸಾವಹಿಸಿ ಕೇಳಿ, ತಪ್ಪುಗಳಿದ್ದರೆ ಸರಿಪಡಿಸಿಕೊಂಡು ಪರಮ ವೈಭವಗಳಿಂದ ಇಷ್ಟಮಿತ್ರರ ಜೊತೆಗೂಡಿ ಸೀತಾವಳಿ ಚಪ್ಪರದ ಮೇಲ್ಕಟ್ಟಡಿಯಲ್ಲಿ ಸಾಲುಗಟ್ಟಿ ನಿಂತವರಲ್ಲಿ ದಿಬ್ಬಣದ ಮುಖ್ಯಸ್ಥರಾದ ಮಹನೀಯರಾರಯ್ಯ.
ನಾನಯ್ಯ.
ಹಾಗಾದರೆ ನೀವು ಯಾವ ನಾಡು, ಯಾವ ಗ್ರಾಮ, ಯಾವ ಮನೆಯಿಂದ ದಿಬ್ಬಣ ಹಾಡಿ ಬಂದಿದ್ದೀರಾ?
ನಾನು ಮಡಿಕೇರಿ ನಾಡು ಕೋಡು ಗ್ರಾಮ ಕೊಂಡ್ರ ಮನೆಯಿಂದ ದಿಬ್ಬಣ ಹಾಡಿ ಬಂದಿರುವೆನು.
ಅಯ್ಯ, ನಮ್ಮ ಕನ್ನಿಕೆಯು ಹಾಲನ್ನವನ್ನು ಊಟ ಮಾಡಿಕೊಂಡು ಚಿನ್ನದ ಚಪ್ಪರದ ತೂಗುಮಂಚದ ಹಾಸಿಗೆಯ ಮೇಲೆ ಮಲಗಿ ತನ್ನ ಶರೀರವನ್ನು ಯಾವಾಗಲೂ ಅಲಂಕರಿಸಿಕೊಂಡು ಕಷ್ಟ ಸುಖಗಳನ್ನರಿಯದೆ ಸುಖ ಸಂಪತ್ತಿನಿಂದ ಬಾಳುತ್ತಿದ್ದು, ತನ್ನ ತಂದೆ ತಾಯಿಯರ ಮನಸ್ಸನ್ನು ಸಂತೋಷಗೊಳಿಸುತ್ತಾ ಕತ್ತಲೆಯ ಹೊತ್ತಿನಲ್ಲಿ ಭೂಮಿಗೆ ಚಂದ್ರನು ಹೇಗೆ ಪ್ರಕಾಶವನ್ನು ಕೊಡುತ್ತಿರುವನೋ ಅದೇ ರೀತಿ ತನ್ನ ಕುಟುಂಬಕ್ಕೆ ಸಂತೋಷವನ್ನು ಕೊಡುತ್ತಿದ್ದಳು. ಆದರೆ ಋಷ್ಯಾಶ್ರಮದಲ್ಲಿ ಶ್ರೀರಾಮಚಂದ್ರನು ವಿದ್ಯಾಶಾಸ್ತ್ರಗಳನ್ನು ಕಲಿತು ವಿದ್ಯಾಸಂಪನ್ನನಾಗಿ ಮೆರೆಯುತ್ತಿದ್ದಂತೆ ಇರುವ ನಿಮ್ಮ ಬಾಲಕನಿಗೆ ನಮ್ಮ ಕನ್ನಿಕೆಯನ್ನು ಕೊಡಬೇಕೆಂದು ನಾವು ಉಭಯ ಕಡೆಯವರು ಕೂಡಿ ಜಾತಕ ಕೂಟನಾಳ ಮುಹೂರ್ತವನ್ನು ನೋಡುವಂತೆ ಬ್ರಾಹ್ಮಣರನ್ನು ಆಳುಬಿಟ್ಟು ಕರೆಸಿ ನಮ್ಮ ಕಟ್ಟುಮನೆ ಕೈಯಾಲೆ ಬಾಡೆಯಲ್ಲಿ ಚಿನ್ನದ ಚಾಪೆ ಹಾಕಿ ಸಣ್ಣಕ್ಕಿ ತುಂಬಿದ ತಟ್ಟೆಯ ಮೇಲೆ ನಂದಾದೇವಿಯನ್ನು ಇರಿಸಿ ಜಾತಕ ಕೂಟನಾಳ ಮುಹೂರ್ತವನ್ನು ನೋಡಲು ನಮ್ಮ ಹೆಣ್ಣಿಗೂ ನಿಮ್ಮ ಗಂಡಿಗೂ ಸುಖ ಸಂಪನ್ನರಾಗಿ ಬಾಳುವ ಯೋಗವಿದ್ದುದರಿಂದ ನಾವುಗಳು ಬಂಧು ಮಿತ್ರರಿಗೆ ಹೇಳಿ ಕಳಿಸಿಯೂ ಕಾಗದ ಪತ್ರಗಳಿಂದ ಕರೆಸಿಯೂ ಆಕಾಶದಷ್ಟು ದೊಡ್ಡ ಚಪ್ಪರ ಹಾಕಿಸಿ ಭೂಮಿಯಷ್ಟು ದೊಡ್ಡ ಹಸೆ ಬರೆದು ನಿಮ್ಮ ಭವನದಿಂದ ನಮ್ಮ ಭವನಕ್ಕೆ ದಿಬ್ಬಣ ಹಾಡಿ ಬಂದಿದ್ದೀರಲ್ಲವೋ?
ಹೌದು.
ಹಾಗಾದರೆ ನಿಮ್ಮ ಬಾಲಕನಿಗೆ ಸಾವಿರಾರು ವರಹದ ಚಿನ್ನಾಭರಣಗಳಿಂದ ಅಲಂಕರಿಸಿ ನಮ್ಮ ಸ್ವಾಧೀನಕ್ಕೆ ಕೊಟ್ಟ ಮೇಲೆ ನೀವು ತಂದಿರುವಂತಹ ಚಿನ್ನಾಭರಣಗಳಲ್ಲಿ ಹಾಕತೂಕ ಚಿನ್ನದಲ್ಲಾಗಲಿ, ಬೇಳೆ ತೂಕ ಬೆಳ್ಳಿಯಲ್ಲಾಗಲಿ, ವರಹ ತೂಕ ಬಣ್ಣಕ್ಕಾಗಲಿ ಏನೊಂದು ತೀರ್ಮಾನವಿಲ್ಲದೆ ರೂಪದಲ್ಲಿ ಮೂರು ಲೋಕಗಳನ್ನೇ ಪುಷ್ಪಗಣ ಬಾಣಗಳಿಂದ ಗೆದ್ದು ಲೋಕವನ್ನೆಲ್ಲ ಹೀಯಾಳಿಸುವ ನಿಮ್ಮ ಪುರುಷನಿಗೆ ರೂಪರಾಶಿಯನ್ನೊಪ್ಪುವ ಕಮಲಾಮುಖಿಯಾದ ನಮ್ಮ ಕನ್ಯಾರತ್ನವನ್ನು ಮನೆದೇವರ ಅನುಗ್ರಹದಿಂದಲೂ ಮಹಾನುಭಾವರಾದ ಸಭಿಕರ ಕರುಣಾ ಕಟಾಕ್ಷದಿಂದಲೂ ಇದೇ ಮನೆಯ ಮುಂದುಗಡೆ ಹಾಕಿರುವ ಹನ್ನೆರಡು ಕಂಬಗಳ ಸೀತಾವಳಿ ಚಪ್ಪರದ ಮೇಲ್ಕಟ್ಟಡಿಯಲ್ಲಿ ನಾವುಗಳು, ಅಂದರೆ ಉಭಯ ಕಡೆಯವರು ಸಾಲುಗಟ್ಟಿ ನಿಂತು ಸೂರ್ಯಹಸ್ತವಾಗಿ ಪುನಃ ಉದಯಿಸುವ ಸಮಯಕ್ಕೆ ಸರಿಯಾಗಿ ರತ್ನಖಚಿತವಾದ ಮಂಟಪದಡಿಯಲ್ಲಿ ಅಗ್ನಿಸಾಕ್ಷಿಯಾಗಿ ಧಾರೆ ಎಳೆದು ಕೊಟ್ಟಿದ್ದೇವೆ ಅಲ್ಲವೇ?
ಹೌದು.
ಹಾಗಾದರೆ ನಿನ್ನೆಯ ದಿನ ಪುರುಷನ ಹೋಲುವ ಮನ್ಮಥನ ಹಾಗೆ ಕನ್ಯೆಯನ್ನು ಹೋಲುವ ರತಿದೇವಿ ಹಾಗೆ ಸಿಂಗರಿಸಿದಲ್ಲಾಗಲಿ, ಕಾಮಚಕ್ರೇಶ್ವರನ ಹೋಲುವ ಪುರುಷನ ಉಭಯ ಹಸ್ತಗಳಿಗೆ ಚಾರುಹಸ್ತಗಳನ್ನಾಗಿ ಮಾಡಿದಲ್ಲಾಗಲಿ ಯಾವುದೇ ಲೋಪದೋಷಗಳು ಕಂಡು ಬಂದಿಲ್ಲ ತಾನೆ?
ಇಲ್ಲ.
ಮಹನೀಯರೇ, ಹೆಣ್ಣನ್ನು ಬಾಲ್ಯದಲ್ಲಿ ತಂದೆಯು, ಯೌವನದಲ್ಲಿ ಪತಿಯು, ವೃದ್ಧಾಪ್ಯದಲ್ಲಿ ಸುತರು ರಕ್ಷಿಸಬೇಕೆಂಬ ಲೌಕಿಕ ಧರ್ಮಕ್ಕನುಸಾರವಾಗಿ ನಾವು ಕನ್ಯಾದಾನ ಮಾಡಿದಾಗ್ಯೂ ನಮ್ಮ ಧರ್ಮ ಪದ್ಧತಿ ಪ್ರಕಾರ ಹೆಣ್ಣುಗಂಡು ವಹಿಸಿಕೊಡುವ ಪದ್ಧತಿ ಇರುವುದಲ್ಲವೋ?
ಹೌದು.
ಹಾಗಾದರೆ ಒಡ್ಡೋಲಗದಿಂದ ಸಾವಿರಾರು ಬಂಧು ಮಿತ್ರಗಳನ್ನೊಡಗೂಡಿ ವರನ ಕಡೆಯಿಂದ ಆಗಮಿಸಲ್ಪಟ್ಟ ದಿಬ್ಬಣ ಮುಖ್ಯಸ್ಥರಾದ ಮಹನೀಯರೇ, ನಮ್ಮ ಮುದ್ದು ಬಾಲಕಿಯನ್ನು ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡ್ತಾ ಇದ್ದೇವೆ. ಹಾಗೆ ಒಪ್ಪಿಸಿಕೊಡುವಾಗ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರಹಗಳನ್ನು, ಉಡಲು ವಸ್ತ್ರಗಳನ್ನು, ತೊಡಲು ಚಿನ್ನಾಭರಣಗಳನ್ನು, ಊಟ ಮಾಡಲು ಬೆಳ್ಳಿಯ ತಟ್ಟೆಯನ್ನು, ಕೈ ತೊಳೆಯುವುದಕ್ಕೆ ತಂಬಿಗೆಯನ್ನು, ಮಲಗುವುದಕ್ಕೆ ಯೋಗ್ಯವಾದ ನವರತ್ನ ಖಚಿತವಾದ ಮೊಗಶಾಲೆ ಪಂಚ ಮಂಚವನ್ನು, ಸೇವೆಗೆ ಯೋಗ್ಯವಾದ ದಾಸ ದಾಸಿಯರನ್ನು, ಕರೆಯುವುದಕ್ಕೆ ಯೋಗ್ಯವಾದ ಗೋವಿನ ಹಿಂಡನ್ನು ಕೊಟ್ಟದ್ದಲ್ಲದೆ ದ್ರವ್ಯವನ್ನು ಸಹ ಬಡುವಳಿಯಾಗಿ ಕೊಟ್ಟಿರುತ್ತೇವೆ. ಹೀಗೆ ಕೊಟ್ಟ ದ್ರವ್ಯವನ್ನು ಒಂದಕ್ಕೆ ಹತ್ತು, ಹತ್ತಕ್ಕೆ ನೂರು, ನೂರಕ್ಕೆ ಸಾವಿರಗಟ್ಟಲೆ ವರಹಗಳಾಗಿ ವೃದ್ಧಿಪಡಿಸಿಕೊಳ್ಳುವವರು ಯಾರಯ್ಯ?
ವರನಯ್ಯ.
ಅಯ್ಯ ಮಹನೀಯರೇ, ನಮ್ಮ ಮುದ್ದು ಕನ್ನಿಕೆಯ ಕಡೆಬಾಯಿ ಹಾಲು ಇಂಗಲಿಲ್ಲ, ಕಡೆಹಲ್ಲು ಬಂದಿಲ್ಲ, ನೆತ್ತಿ ಎಣ್ಣೆ ಆರಲಿಲ್ಲ, ಅಂಗೈ ಬರೆ ಮಾಯಲಿಲ್ಲ, ಅಂಗಾಲಿಗೆ ಧೂಳು ಸೋಕಲಿಲ್ಲ, ಹಸಿ ಕಡಿಯಲರಿಯಳು, ಒಣಗಿಲು ಮುರಿಯಲರಿಯಳು, ಬೀಸಿ ಗುಡಿಸಲರಿಯಳು, ಹಾಸಿಗೆ ಹಾಸಲರಿಯಳು, ಬುದ್ಧಿಜ್ಞಾನ ಬಂದಿಲ್ಲ. ಮೃದುವಾದ ಬಾಲ್ಯ ಭಾಷೆಗಳಿಂದಲೂ ಆಟ ಪಾಠಗಳಿಂದಲೂ ತನ್ನ ತಂದೆ ತಾಯಿಯರ ಬಂಧುಗಳ ಮನಸ್ಸನ್ನು ಸಂತೋಷಗೊಳಿಸುತ್ತಾ ಬಾಲ್ಯಾವಸ್ಥೆಯನ್ನು ಮೀರದ ನಮ್ಮ ಮುದ್ದು ಬಾಲಕಿಯು ಅಂಗಳದಲ್ಲಾಡಿ ತೊಟ್ಟಿಲಲ್ಲಿ ಮಲಗಲು ಆಸೆಪಡುವ ನಮ್ಮ ಕನ್ಯಾರತ್ನವನ್ನು ರಕ್ಷಿಸಿಕೊಳ್ಳುವವರಾರಯ್ಯ?
ವರನಯ್ಯ.
ಹಾಗಾದರೆ ಅಯ್ಯ, ನಮ್ಮ ಬಾಲಕಿಯು ಮಾವನವರ ಗುಣಮನವನ್ನರಿಯಳು, ಅತ್ತೆಮ್ಮನವರ ಅಡಿಗೆ ಕೆಲಸ ತಿಳಿಯಲು, ಭಾವ ಮೈದುನರ ಭಾವನೆ ಗೊತ್ತಿಲ್ಲ, ಅತ್ತಿಗೆ ನಾದಿನಿಯರ ಹಂಗಿಗೆ ಒಳಪಟ್ಟವಳಲ್ಲ, ಕುಟುಂಬದ ಕೂಟಕ್ಕೆ ಸೇರಿದವಳಲ್ಲ. ಏನಾದರೂ ಕಲಹಗಳು ಬಂದರೆ ಆ ಕಲಹಗಳನ್ನು ಉಪಶಮನ ಮಾಡುವವರಾರಯ್ಯ?
ವರನಯ್ಯ.
ಬಿಸಿಲು ಕಂಡವಳಲ್ಲ, ಮಳೆಗೆ ನೆನೆದವಳಲ್ಲ, ನಿರಂತರ ಸೂರ್ಯನನ್ನು ಬಯಸುವ ತಾವರೆಯಂತೆಯೂ, ಚಂದ್ರನನ್ನು ನೆನೆಯುವ ನೈದಿಲೆಯಂತೆಯೂ, ಮಳೆಗಾಲವನ್ನು ಬಯಸುವ ಮತ್ಸ್ಯ ಕುಲದಂತೆಯೂ, ಕಾರ್ಮುಗಿಲನ್ನು ಆಸೆಪಡುವ ಬೆಳ್ಳಕ್ಕಿಯಂತೆಯೂ, ಮೇಘದೂತನಿಗೆ ಆಸೆಪಟ್ಟು ಪಂಪಾಸಾಗರದಲ್ಲಿ ತೇಲಾಡುತ್ತಿರುವ ಹಂಸದಂತೆ ಇರುವ ನಮ್ಮ ಮುದ್ದುಗಾಲಕಿಯನ್ನು ರಕ್ಷಿಸಿಕೊಳ್ಳುವವರಾರಯ್ಯ?
ವರನಯ್ಯ.
ನಮ್ಮ ಕನ್ನಿಕೆಯು ಸೂರ್ಯದೇವನಿಗೆ ಛಾಯಾದೇವಿ ಹೇಗೋ, ಚಂದ್ರನಿಗೆ ರೋಹಿಣಿದೇವಿ ಹೇಗೋ, ವಸಿಷ್ಠನಿಗೆ ಅರುಂಧತಿ ಹೇಗೋ, ಆದಿಶೇಷನಿಗೆ ಅನಸೂಯಾದೇವಿ ಹೇಗೋ, ಶ್ರೀರಾಮಚಂದ್ರನಿಗೆ ಜಾನಕಿದೇವಿ ಹೇಗೋ, ಹಾಗೆಯೇ ವಸಂತನ ಮುಂದೆ ತಂಗಾಳಿ ಬೀಸಿದಂತೆ, ಮನ್ಮಥನ ಮುಂದೆ ರತಿದೇವಿ ಸೇರಿದಂತೆ ಈ ನವದಂಪತಿಗಳಲ್ಲಿ ಭೇದ ಭಿನ್ನ ಬಾರದಂತೆ ಹಿತೋಪದೇಶಗಳನ್ನು ಹೇಳಿ ಸರಿಪಡಿಸಿಕೊಳ್ಳುವವರು ಯಾರಯ್ಯ?
ಹಿರಿಯರಯ್ಯ.
ಅಯ್ಯ ಮಹನೀಯರೇ, ನಮ್ಮ ಬಾಲಕಿಯು ಮಾವ ಎಂಬ ಶಬ್ದಕ್ಕೆ ತಂದೆ ಎಂತಲೂ, ಅತ್ತೆ ಎಂಬ ಮಾತಿಗೆ ತಾಯಿ ಎಂತಲೂ, ಪತಿ ಎಂಬ ವಚನಕ್ಕೆ ಗತಿ ಎಂತಲೂ ತಿಳಿದವಳು. ನಾವು ಕನ್ಯಾದಾನ ಮಾಡಿದಾಗಿಯೂ ಈ ದಂಪತಿಗಳು ಆರೋಗ್ಯವಂತರಾಗಿಯೂ ಪುತ್ರ ಪೌಪುತ್ರಾದಿ ವಂಶಾಭಿವೃದ್ಧಿರಾಗಿಯೂ ಬಾಳಬೇಕೆಂದು ಸಿದ್ಧಿ ವಿಘ್ನೇಶ್ವರನು ವರ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲೆಂದು ಕಾವೇರಿ ತಾಯಿ ಆಶೀರ್ವಾದದಿಂದ, ಸಬ್ಬಮ್ಮ ತಾಯಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಕೃಪಾ ಕಟಾಕ್ಷದಿಂದ, ಹಿಗ್ಗುತಪ್ಪ ದೇವರ ದಯೆಯಿಂದ ಈ ದಂಪತಿಗಳು ಆಯುರ್ ಆರೋಗ್ಯ ದಿವ್ಯ ಸಂಪನ್ನರಾಗಿಯೂ ದೀರ್ಘಾಯುಷ್ಯವಂತರಾಗಿಯೂ ಬಾಳಲೆಂದು ನಾವುಗಳೆಲ್ಲರೂ ಭಗವಂತನನ್ನು ಕುರಿತು ಪ್ರಾರ್ಥಿಸುತ್ತಾ, ಹತ್ತು ಕುಟುಂಬ ಹದಿನೆಂಟು ಗೋತ್ರ ದೇವಸಭಾ ಕುಲಸ್ಥರ ಸಂಗಡ ಕೇಳಿ ಈ ನವ ದಂಪತಿಗಳನ್ನು ಬೆಳಗುತ್ತಿರುವ ನಂದಾದೇವಿಯ ಮುಂದೆ ದಿಬ್ಬಣ ಮುಖ್ಯಸ್ಥರಿಗೆ ವಹಿಸಿಕೊಡುವಂತೆವೇ. ಹತ್ತು ಕುಟುಂಬ ಹದಿನೆಂಟು ಗೋತ್ರ ದೇವಸಭಾ ಕುಲಸ್ಥರ ಸಂಗಡ ಕೇಳಿ ಈ ನವ ದಂಪತಿಗಳನ್ನು ಬೆಳಗುತ್ತಿರುವ ನಂದಾದೇವಿಯ ಮುಂದೆ ದಿಬ್ಬಣ ಮುಖ್ಯಸ್ಥರಿಗೆ ವಹಿಸಿಕೊಡುವಂತೆವೇ. ಹತ್ತು ಕುಟುಂಬ ಹದಿನೆಂಟು ಗೋತ್ರ ದೇವಸಭಾ ಕುಲಸ್ಥರ ಸಂಗಡ ಕೇಳಿ ಈ ನವ ದಂಪತಿಗಳನ್ನು ಬೆಳಗುತ್ತಿರುವ ನಂದಾದೇವಿಯ ಮುಂದೆ ದಿಬ್ಬಣ ಮುಖ್ಯಸ್ಥರಿಗೆ ವಹಿಸಿಕೊಡುವಂತೆವೇ. ನಾವು ಬಂದು ನಿಂತ್ಕೊಂಡಿದ್ದೀವಿ, ಯಾಕಂದರೆ ಹುಡುಗಿ ಕೊಟ್ ಬಟವಳಿಯಾಗಿ ಕೊಟ್ಟಿರೋ ವಸ್ತುಗಳು ಮುಂದ್ಗಡೆ ಹೋಗಬೇಕು, ಅದ್ರ ಹಿಂದೆಯಿಂದ ಹುಡುಗಿ ಹೋಗಬೇಕು. ಅದಕ್ಕೆ ನಿಂತ್ಕೊಂಡು ವೆಯ್ಟ್ ಮಾಡ್ತಿದ್ದೀವಿ, ಅವ್ರು ತುಂಬಿಸ್ತಾ ಇದ್ದಾರೆ. ಅವು ಆ ಬಟ್ಟೆ ಇದೆಯಲ್ಲ, ಅದು ಚಕ್ಕಿನ ವಸ್ತ್ರ ಅಂತ ಹೇಳ್ತೀವಿ ನಾವು. ನಾವೀಗ ಛತ್ರದಿಂದ ಮನೆಗೆ ಹೋಗೋದಕ್ಕೆ ತುಂಬ ದೂರ ಇದ್ದಿಲ್ಲ, ಕ ದೀಪನೆಲ್ಲ ಹಾಗೆ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಆ ಚಕ್ ವಸ್ತ್ರದಲ್ಲಿ ಹಾಕ್ಬಿಟ್ಟು ಕಟ್ಟಿಬಿಟ್ಟು ತಗೊಂಡು ಹೋಗ್ತೀವಿ. ಹುಡುಗಿ ಮಡ್ಲಕ್ಕಿ ಕಟ್ಟಿದ್ದೀವಿ ನೋಡಿ, ಅದು ಸಹ ಸೇಮ್ ಚಕ್ಕಿನ ಚಕ್ಕಿನ ವಸ್ತ್ರ ಅಂತ ಹೇಳ್ತೀವಿ ನಾವು ಅದಕ್ಕೆ. ಅದರಲ್ಲೇ ಮಡ್ಲಕ್ಕಿ ಸಹ ಕಟ್ಟೋದು, ಅದನ್ನ ತಲೆಗೆ ಕೂಡ ಅದನ್ನೇ ಹಾಕೋದು ಬಟ್ಟೆ. ಮತ್ತು ಈಗ ದೀಪ ಕಟ್ಕೊಂಡು ಹೋಗೋದಕ್ಕೂ ಕೂಡ ಅದನ್ನೇ ಯೂಸ್ ಮಾಡೋದು, ಚಕ್ಕಿನ ವಸ್ತ್ರ ಅಂತ ಕರಿತೀವಿ ನಾವು ಅದನ್ನು.
ದಾರಿ ಮಧ್ಯದಲ್ಲಿ ಬಂದು ಸ್ವಲ್ಪ ಕೂತು ರೆಸ್ಟ್ ಮಾಡಿ ಆ ದೀಪನ ಆರಿಸಿಬಿಟ್ಟು ಆ ಕಂಚಿಮಿ ಹೇಗಿದೆಯೋ ಹಾಗೇನೆ ಚಕ್ರಸ್ತ್ರದಲ್ಲಿ ಹಾಕಿ ಕಟ್ಟಿ ಮನೆಗೆ ತಗೊಂಡು ಹೋಗೋದು. ಒಂದು ಗ್ಲಾಸ್ ಜ್ಯೂಸ್ ಕುಟ್ಕೊಂಡು ಹೊರಡೋದು ಈಗ ಇಲ್ಲಿಂದ. ಯಾವಾಗಲೂ ಅಷ್ಟೇ madhuve Mane ಅಂತ ಹೊರಟ ಮೇಲೆ ಸೀದಾ ಹೋಗಲ್ಲ, ಒಂದು ಕಡೆ ಕೂತು ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡೋದು ಜರ್ನಿನ.